Hi friends, welcome to my channel. ನಾನು ಇವತ್ತು ನಿಮಗೆ ಕಡಲೆ ಉಸುಲಿ ಮಾಡಿ ತೋರಿಸುತ್ತೇನೆ. ಇದಕ್ಕೆ ಕಾಬುಲ್ ಕಡಲೆ ಅಂತ ಹೇಳುತ್ತಾರೆ, ಬಿಳಿ ಕಡಲೆ ಇದು. ಇದರಲ್ಲಿ ಒಂದು ಬೌಲ್ ತೆಗೆದುಕೊಂಡಿದ್ದೇನೆ. ಇದನ್ನು ಆಲ್ರೆಡಿ ಬೇಯಿಸಿ ಆಗಿದೆ. ಇದು ಬೆಳಗ್ಗೆ ನೆನೆಸಿದರೆ ಸಾಯಂಕಾಲ ಮಾಡಬೇಕು, ಅಷ್ಟೊತ್ತು ನೆನೆಯಬೇಕು. ಇದು ತುಂಬ ಗಟ್ಟಿಯಾಗಿರುತ್ತದೆ. ಇದನ್ನು ಒಂದು 6 ವಿಸಿಲ್ ಕೂಗಿಸಿಕೊಂಡಿದ್ದೇನೆ ನಾನು. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು, ಇದನ್ನು ಕಡೆದುಕೊಂಡು ಬರಬೇಕು. ಇದು ಒಂದು 4 ಚಮಚ ತೆಂಗಿನ ತುರಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಬೇಕು. ಕೊತ್ತಂಬರಿ ಸೊಪ್ಪು, ತೆಂಗಿನ ತುರಿ, ಶುಂಠಿ, ಇಷ್ಟು ಶುಂಠಿ. ಶುಂಠಿದೇ ಖಾರ ಇರುತ್ತದೆ, ಆದಾಗಿ ನಾನು ಬೇರೆ ಖಾರ ಹಾಕುವುದಿಲ್ಲ. ಒಗ್ಗರಣೆಗೆ ಒಣಮೆಣಸು ಹಾಕುತ್ತೇನೆ. ಇದರಲ್ಲಿ ಒಂದು ಉಪ್ಪು ಹಾಕಿಕೊಳ್ಳಿ ಬೇಯಿಸಿಕೊಳ್ಳುವಾಗ, ಕಡಲೆ ಬೇಯಿಸಿಕೊಳ್ಳುವಾಗ. ಈಗ ಇದನ್ನು ಕಡೆದುಕೊಂಡು ಬರುವ. ಈಗ ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ಹೂವು ಮತ್ತು ಶುಂಠಿ ಮೂರನ್ನು ಹಾಕಿ ರುಬ್ಬಿಕೊಂಡು ಬಂದಾಗಿದೆ. ಈಗ ಗ್ಯಾಸ್ ಹಚ್ಚಿ ಬಾಣಲೆ ಇಟ್ಟುಕೊಳ್ಳಿ. ಒಗ್ಗರಣೆ ಹಾಕಿಕೊಳ್ಳುವ. 2 ಸ್ಪೂನ್ ತೆಂಗಿನೆಣ್ಣೆ ಹಾಕಿ. ಈಗ ಸಾಸಿವೆ ಹಾಕುವ. ಒಣಮೆಣಸನ್ನು ಕಟ್ ಮಾಡಿ ಹಾಕಿ. ಕರಿಬೇವಿನ ಎಲೆ, ಅದು ಮಸಾಲೆ ರುಬ್ಬಲಿಕ್ಕೆ ಬೆಂದ ಕಡಲೆದು ನೀರೇ ಇರುತ್ತದೆ, ಬೇಕಾದರೆ ಅದನ್ನೇ ಹಾಕಿಕೊಳ್ಳಿ ಸ್ವಲ್ಪ, ಬೇಡದಿದ್ದರೆ ಬೇಡ. ಇದು ಸಂಜೆ ಹೊತ್ತಿಗೆ ತಿನ್ನಲು ತುಂಬ ರುಚಿಯಾಗಿರುತ್ತದೆ. ಕಾಫಿಯೊಟ್ಟಿಗೆ ಇದನ್ನು ತಿನ್ನಬೇಕು, ತುಂಬ ಟೇಸ್ಟಾಗಿರುತ್ತದೆ. ನೀವು ಮಾಡಿಕೊಳ್ಳಿ. ಈಗ ಇದಕ್ಕೆ ಕಡಲೆಯನ್ನು ಹಾಕಿ. ಕಡಲೆ ಸ್ವಲ್ಪ ವಾಯು, ಹೊಟ್ಟೆ ಉಬ್ಬಿದಾಗೆಲ್ಲ ಆಗ್ತದೆ, ಸ್ವಲ್ಪ ಹಿಂಗೆ ಹಾಕಿ ಇದಕ್ಕೆ. ಗ್ಯಾಸ್ ಸಣ್ಣದು ಮಾಡಿಕೊಳ್ಳಿ. ಈಗ ಕಡೆದಿಟ್ಟುಕೊಂಡಿದ್ದೇವಲ್ಲ ತೆಂಗಿನಕಾಯಿ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಚೆನ್ನಾಗಿ ತಿರುಗಿಸಿ. ಇದಕ್ಕೆ ತುಂಬ ತೆಂಗಿನಕಾಯಿ ಹಾಕ್ಕೊಳ್ಬೇಡಿ, ಕಡಲೆ ಎಷ್ಟುಂಟು ಅಷ್ಟೇ ನೋಡಿ ತೆಂಗಿನಕಾಯಿ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಬರಬೇಕು.
ಈಗ ಕಡಲೆ ಉಸಲಿ ರೆಡಿಯಾಗಿದೆ. ತುಂಬ ಖಾರ ಸಹ ಇರಬಾರದು ಇದು. ಒಣಗಿದ ಮೆಣಸು ಹಾಕಿದ್ದೇವಲ್ಲ, ಅದರದ್ದು ಸ್ವಲ್ಪ ಖಾರ ಬಿಡುತ್ತದೆ. ಈಗ ರೆಡಿ ಆಯಿತು ಇದು. ಕಡಲೆ ಉಸಿಲಿ ರೆಡಿ ಆಯಿತು ನೋಡಿ. ಇದು ಮಕ್ಕಳಿಗೆ ತುಂಬ ಇಷ್ಟ, ದೊಡ್ಡವರಿಗೆ ಸಹ ಇಷ್ಟ, ಮಕ್ಕಳಿಗೆ ಸಹ ಇಷ್ಟ. ಇದನ್ನು ನೀವು ಮಾಡುತ್ತೀರಿ ಎಂದು ನಂಬಿದ್ದೇನೆ. ಇನ್ನೊಂದು ವಿಡಿಯೋದಲ್ಲಿ ಸಿಗುತ್ತೇನೆ ಫ್ರೆಂಡ್ಸ್. ಬಾಯ್.